ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ, ಅದು ಲಯನ್ಸ್ ಕ್ಲಬ್ ಆಫ್ bengaluru ಸಂಭ್ರಮದ ಅಧ್ಯಕ್ಷರಾದಂಥ ಡಾಕ್ಟರ್ ಪದ್ಮಾಕ್ಷಿ ಮೇಡಮ್ ಅವರು ಮತ್ತು ಸೇಜಲ್ ಲೈಫ್ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಲೋಕೇಶ್ ಅವರ ನೇತೃತ್ವದಲ್ಲಿ ವಿಶೇಷವಾಗಿ ಇವತ್ತು ವರ್ಲ್ಡ್ಸ್ ಮೆನ್ಸ್ ಡೇ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ಗ್ರೀನ್ ಪಾತ್ ಹೋಟ್ಲಲ್ಲಿ ಆಯೋಜಿಸಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರಿನ ಸದಸ್ಯರಲ್ಲದೆ ಪ್ರಪಂಚದ ಬಹಳ ಬೇರೆ ಬೇರೆ ಜಾಗಗಳಲ್ಲೂ ಕೂಡ ಆನ್ಲೈನಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ. ಯಾವಾಗಲೂ ಕೂಡ ನಾವು ಪ್ರಮುಖವಾಗಿ ವುಮೆನ್ಸ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಯಾವಾಗಲೂ ಕೂಡ ನಾವು ಯಾವಾಗಲೂ ಕೂಡ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಕ್ಕಂಥ ಒಂದು ಸಂಪ್ರದಾಯ ನಮ್ಮ ಭಾರತೀಯರದು. ನಮ್ಮ ನದಿಗಳಿಗಿರ್ಬೋದು, ನಮ್ಮ ಕನ್ನಡಾಂಬೆ, ಕನ್ನಡ ನಾಡಿಗೆ ಹೆಸರಿರ್ಬೋದು, ಕನ್ನಡಾಂಬೆಗೆ, ಭಾರತ ಮಾತೆ ಎಲ್ಲವನ್ನೂ ಕೂಡ ಹೆಣ್ಣಿನ ಹೆಸರಲ್ಲಿ ನಾವು ಕರಿತೀವಿ. ಆದರೆ ಅದೇ ಒಂದು ಹೆಣ್ಣು ಮಕ್ಕಳು ಇವತ್ತು ಪದ್ಮಾಕ್ಷಿಯವರು ಒಂದು ಮೆನ್ಸ್ ಡೇ ಕಾರ್ಯಕ್ರಮ ಮಾಡೋ ಮುಖಾಂತರ ಒಂದು ಅವರ ಮಹತ್ವವನ್ನು ಕೂಡ, ಪುರುಷರ ಮಹತ್ವವನ್ನು ಕೂಡ ಬೆಳಕು ತರುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಅತಿ ವಿರಳವಾಗಿ ಆಚರಣೆ ಆಗತಕ್ಕಂಥ ಕಾರ್ಯಕ್ರಮ. ಕಾರಣ ಮೆನ್ಸ್ ಡೇ ಎವ್ರಿ ಇಯರ್ ನಾವು ಮಾಡೇ ಮಾಡ್ತೀವಿ, ಆದರೆ women's day men's day women's day ಮಾಡ್ತೀವಿ, ಮೆನ್ಸ್ ಡೇ ಮಾಡೋದಿಲ್ಲ. ಆ ಮೆನ್ಸ್ ಡೇ ಕಾರ್ಯಕ್ರಮನ ಅವರ ಉತ್ತಮವಾದ ಆಲೋಚನೆ ಇವತ್ತು ಸುಮಾರಷ್ಟು ಜನನ ಕರೆದು ಪ್ರತಿಯೊಬ್ಬರು ಕೂಡ ಗೌರವಿಸಿ ಇಂಡಿವಿಜುವಲ್ ಆದಂಥ ಅವಾರ್ಡ್ಗಳನ್ನು ಅವರೆಲ್ಲರೂ ಕೊಟ್ಟು ಕಾರ್ಯಕ್ರಮ ಮಾಡಿದ್ದಾರೆ. ಜೊತೆಗೆ ಪದ್ಮಾಕ್ಷಿಯವ್ರ ಬಗ್ಗೆ ಹೇಳಬೇಕಾದ್ರೆ ಅವರು ಬಹುಮುಖ ಪ್ರತಿಭೆ. ಒಂದು ಮಾಸ್ಟರ್ ಆಫ್ ಸೆರೆಮನಿಗೂ ಕೊಡಿ, ಯಾವುದೇ ಭಾಷೆಯಲ್ಲಿ ಕೊಡಿ, ಎಲ್ಲವನ್ನೂ ನಿರ್ಗಳವಾಗಿ ನಿರ್ವಹಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು. ಅಷ್ಟೇ ರೀತಿಯಲ್ಲಿ ಅವರ ಹಸ್ಬೆಂಡ್ ಆದಂಥ ಡಾಕ್ಟರ್ ಲೋಕೇಶ್ವರ್ ಅವರು ಒಂದು ವಿಶೇಷವಾದ ಶಾಲೆಯನ್ನು ತುಮಕೂರಿನಲ್ಲಿ ನಡೆಸ್ತಾ ಇದ್ದಾರೆ. ಅಲ್ಲಿ ಬಹಳಷ್ಟು ಮಕ್ಕಳುಗಳು ಸಂತೋಷದಿಂದ ಕಲಿಕೆನೇ ಕಲಿತು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾ ಇದ್ದಾರೆ. ಇಂಥ ಒಂದು ಉತ್ತಮವಾದಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಪದ್ಮಾಕ್ಷಿ ಮತ್ತು ಡಾಕ್ಟರ್ ಲೋಕೇಶ್ ಅವರ ಕುಟುಂಬಕ್ಕೆ ಭಗವಂತ ಎಲ್ಲ ರೀತಿಯ ಆಯುರ್, ಆರೋಗ್ಯ, ಐಶ್ವರ್ಯ, ಸುಖ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಉನ್ನತವಾದಂಥ ಉತ್ತಮವಾದಂಥ ಸಮಾಜಪರವಾದ ಕಾರ್ಯಕ್ರಮ ಮಾಡ್ತಕ್ಕಂಥ ಶಕ್ತಿನ ಭಗವಂತ ಅವರಿಗೆ ಕರುಣಿಸ್ಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾನು ಗಮನಿಸಿದಂಗೆ ಬಹುತೇಕ ಬಹಳಷ್ಟು ವಿಶೇಷವಾದಂಥ ಸಾಧನೆಗಳನ್ನು ಮಾಡಿರ್ತಕ್ಕಂಥ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನೆಲ್ಲನೂ ಕರೆದು ಈ ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ವರ್ಲ್ಡ್ಸ್ ಮೆನ್ಸ್ ಡೇಯ ಶುಭಾಶಯವನ್ನು ಎಲ್ಲ ಮೆನ್ಸ್ಗಳಿಗೆ ನಾನು ಹಾರೈಸ್ತಾ ಇದ್ದೀನಿ. ಧನ್ಯವಾದ.
ಇವತ್ತು ಅಂತಾರಾಷ್ಟ್ರೀಯ ಪುರುಷರ ದಿನಾಚರಣೆ, ಇಂಟರ್ನ್ಯಾಷನಲ್ ಮೆನ್ಸ್ ಡೇ ದಿನ ನಮ್ಮನ್ನು ಗುರುತಿಸಿ ಒಬ್ಬ ಮಹಿಳೆ ಆಗಿರುವಂಥ ಡಾಕ್ಟರ್ ಪದ್ಮಾಕ್ಷಿ ಲೋಕೇಶ್ ಅವರು ಗುರುತಿಸಿ ಅವಾರ್ಡನ್ನು ಕೊಟ್ಟಿದ್ದಾರೆ. ಅನೇಕ ಒಂದು ಕಾರ್ಯಕ್ರಮಗಳು ಮಹಿಳೆಯರಿಗೋಸ್ಕರ ನಾವು ಮಾಡಿದ್ರು ಕೂಡ ಒಬ್ಬ ಮಹಿಳೆ ಈ ಪುರುಷರನ್ನ ಗುರುತಿಸಿ ಅವರ ಒಂದು ಅಚೀವ್ಮೆಂಟ್ಸ್ನ ಗುರುತಿಸಿ ಈ ಒಂದು ಕಾರ್ಯಕ್ರಮವನ್ನು ಅವರೊಂದು ಲೀಡರ್ಶಿಪ್ಪಲ್ಲಿ ಆಗಿದೆ ಆ ಒಂದು ಲಯನ್ಸ್ ಕ್ಲಬ್ಗೆ. ಮತ್ತು ಇವತ್ತು ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಅಂತ ಹೇಳಿದಾಗ ಇದು ನಿಜವಾಗ್ಲೂ ಇಂಟರ್ನ್ಯಾಷನಲ್ ಒಂದು ಕಾನ್ಫರೆನ್ಸ್ ಆಯ್ತು. ಯಾಕೆ ಅಂತ ಹೇಳಿದ್ರೆ ಇದು ಇಲ್ಲಿ ಬೆಂಗಳೂರಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಮಾತ್ರ ಅಲ್ಲ, ಇಪ್ಪತ್ತೆರಡು ಕಂಟ್ರೀಸಿಂದ ಜನ ಆನ್ಲೈನಲ್ಲಿ ಸೇರಿ ಝೂಮಲ್ಲಿ ಅಟೆಂಡ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅನೇಕರಿಗೆ ಒಂದು ಪ್ರಶಸ್ತಿಯನ್ನು ಗೌರವ ಕೊಟ್ಟು ಆ, ಒಂದು ಆ, ಉತ್ತೇಜ ಉತ್ತೇಜನ ಮಾಡಿದ್ದಾರೆ. ಆದರೆ ನಾವು ಪುರುಷರು ಮತ್ತು ಸಮಾಜಕ್ಕೆ ನಾವೇನು ಮಾಡಬೇಕು ಮತ್ತು ಅನ್ನೋ ಒಂದು ಕೊಡುಗೆ ಏನು ಕೊಡಬೇಕು ಅನ್ನೋ ಒಂದು ಪ್ರಶ್ನೆಯಿಂದ ನಾವು ಹೋಗ್ತಾ ಇದ್ದೀವಿ. ಹೌದು, ಈ ಒಂದು ಮಹಿಳೆಯಿಂದ ಆಗಿರುವಂಥ ಒಂದು ಕಾರ್ಯಕ್ರಮ ಮಹಿಳೆಯರಿಗೆ ನಾವು ಹೆಚ್ಚಿನ ಗೌರವ ಸಪೋರ್ಟನ್ನು ಕೊಡುವಂತಹ ಜವಾಬ್ದಾರಿ ಇನ್ನು ಹೆಚ್ಚಿದ ಹೆಚ್ಚಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಕಾರ್ಯಕ್ರಮಗಳು ಎಲ್ಲೇ ಆದರೂ ಕೂಡ ಬೆಂಗಳೂರಲ್ಲಿ ನಮ್ಮ star kannada ಅವರು ಮುಂದೆ ಬಂದು ಆ ಒಂದು ಸಪೋರ್ಟನ್ನು, ಮೀಡಿಯಾ ಸಪೋರ್ಟನ್ನು ಕೊಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾಗಿರುವಂಥ ಅಸ್ಲಂ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮಸ್ಕಾರ. ಇಂದು
ವ- ವಿಶ್ವಾದ್ಯಂತ ಪುರುಷರ ದಿನಾಚರಣೆಯನ್ನು ಆಚರಿಸುತ್ತಾರೆ. It's called Men's Day. So ಯಾವಾಗಲೂ ನಾವು ಪುರುಷರನ್ನು ಅವರ ಅಸ್ತಿತ್ವಕ್ಕೆ, ಲೈಕ್ ಪುರುಷರೇ ಅಂತೇಳಿ, ಈಗ ಚಿಲ್ಡ್ರನ್ಸ್ ಡೇ ಇದೆ, ವುಮೆನ್ಸ್ ಡೇ ಇದೆ ಹಾಗೂ ಮೆನ್ಸ್ ಡೇ ಅಂತೇಳಿ ಈಗಿನ್ನೂ ಪ್ರಚಲಿತ ಬಂದಿರುವಂಥದ್ದು ಇದು. ಯಾಕಪ್ಪ ಅಂದರೆ ಈಗಿನ ಕಾಲದಲ್ಲಿ ನೀವು ನೋಡಿದ ಹಾಗೆ ಪುರುಷರನ್ನು ಕೇವಲ ಒಂದು ದುಡಿಮೆಯ ಯಂತ್ರವಾಗಿರಬಹುದು ಅಥವಾ ಒಂದು ಚಾಲಕನಾಗಿ ಮನೆಯಲ್ಲಿ ಪರಿಗಣಿಸುವಂಥದ್ದು, ಅವರ ಭಾವನೆಗಳನ್ನು ತಾತ್ಸಾರ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಭಾವನೆ ಇತ್ತು. ಅದನ್ನು ತಡೆ ಹಿಡಿಯಲು ಹಾಗೂ ಅದಕ್ಕೋಸ್ಕರ ಅವರಿಗೂ ಒಂದು ಗುರುತು ಗುರುತು ಸಿಗಬೇಕು. ಹಾಗೂ ಈ ಸರಿ ಥೀಮ್ ಏನಪ್ಪ ಅಂದರೆ mental health of a man ಅಂತ, ಅಂದರೆ ಪುರುಷರ ಮಾನಸಿಕ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕು ಅಂತ. ಯಾಕಂದರೆ ಅವ್ರು ಎಲ್ಲರದು ಜವಾಬ್ದಾರಿನ ತಗೊಂತ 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 ಏನಾಗುತ್ತೆ, ತಮ್ಮ ಆರೋಗ್ಯದ ಬಗ್ಗೆ ಜವಾಬ್ದಾರಿ ಹಾಗೂ ಕಾಳಜಿಯನ್ನೇ ಮರ್ತು ಬಿಡ್ತಾರೆ. ನೀವೆಲ್ಲ ನೋಡಿರಬಹುದು, ಮ್ಯಾಕ್ಸಿಮಮ್ ಆಗಿ ಸೂಸೈಡ್ ಆಗುವಂಥದ್ದು ಆರ್ಥಿಕ ಪರಿಸ್ಥಿತಿಯಿಂದ ಇರಬಹುದು ಅಥವಾ ಸಂಬಂಧಗಳ ಸಮಸ್ಯೆಗಳಿಂದ ಇರಬಹುದು, ಜಾಬ್ ಹೋಯ್ತು ಅಂತ ಇರ್ಬೋದು. ಸೊ ಸಾಕಷ್ಟು ಒತ್ತಡದಲ್ಲಿ ಒಬ್ಬ ಗಂಡಸು ಬದುಕ್ತಾ ಇರ್ತಾನೆ. ಸೊ ಆ ಗಂಡಸನ್ನ ಒಂದು ಗುರುತಿಸಿ ಅವನು ಏನು ಸೇವೆಯನ್ನು ಮಾಡ್ತಿದ್ದಾನೆ ತನ್ನ ಫ್ಯಾಮಿಲಿಗೋಸ್ಕರ, ಸಮಾಜಕ್ಕೋಸ್ಕರ ಎರಡನೇದು, ತನ್ನ ಫ್ಯಾಮಿಲಿಗೋಸ್ಕರ ಏನು ಸೇವೆಯನ್ನು ಮಾಡ್ತಿರ್ತಾನೆ, ತನ್ನ ಸ್ವಂತಿಕೆಯನ್ನು ತ್ಯಜಿಸಿ ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಒಬ್ಬ ತಂದೆಯಾಗಿ, ಒಬ್ಬ ಗಂಡನಾಗಿ, ಒಬ್ಬ ಮಗನಾಗಿ, ಆ, ಒಬ್ಬ ಸಮಾಜದ ಕರ್ತವ್ಯ ನಿರತ ವ್ಯಕ್ತಿಯಾಗಿ ಸಾಕಷ್ಟು ತ್ಯಾಗಗಳನ್ನು ಮಾಡ್ತಿರ್ತಾನೆ. ಸೊ ಅಂಥ ಗಂಡಸನ್ನು ಗುರುತಿಸಬೇಕು ಹಾಗೂ ಅವರಿಗೂ ಕೂಡ ಮಾನಸಿಕ ಆರೋಗ್ಯದ ಒಂದು ಪರಿಕಲ್ಪನೆಯನ್ನು ಸಿಗಬೇಕು ಹಾಗೂ ಅವರ ಆರೋಗ್ಯದ ಬಗ್ಗೆ ಗ- ಗೌರವನ ಕೊಡಬೇಕು ಹಾಗೂ ಪ್ರೀತಿ ವಿಶ್ವಾಸ ಸಾಮಾಜಿಕವಾಗಿ ಗಂಡಸರ ಬಗ್ಗೆ ಚೆನ್ನಾಗಿ ಬೆಳಿಬೇಕು. ಸೊ ಅದಕ್ಕೋಸ್ಕರ ಈ ದಿನ ಸೇಜಲ್ ನ್ಯೂ ಲೈಫ್ ಫೌಂಡೇಶನ್ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದಾಗಿ ಆ, ಈ ಜಾಗದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ, ಸಾಕಷ್ಟು ಮೂವತ್ತೈದು ನಲವತ್ತು ಜನ ಶ ಸಾಧಕ ಗಂಡಸರಿಗೆ ಹಾಗೂ ನಮ್ಮೆಲ್ಲ ಕಾರ್ಯಕರ್ತರಿಗೂ ಕೂಡ ನಾವು ಅದು ಅವ್ರನ್ನ ಅಪ್ರಿಸಿಯೇಟ್ ಮಾಡಿ ಅವರ ಇರುವಿಕೆಯನ್ನು ಗುರುತಿಸ್ಕೊ ಗುರುತಿಸಿದ್ದೇವೆ. ಅದಕ್ಕೋಸ್ಕರ ನಮಗೂ ಕೂಡ ತುಂಬ ಖುಷಿಯಾಗಿದೆ. President Sejal New Life Foundation ಹಾಗೂ ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆದ ಪದ್ಮಾಕ್ಷಿ ಲೋಕೇಶ್ ಅವರ ಸಂಘ ಸಂಘಟಿತಗೊಂಡು ಈ ಕಾರ್ಯಕ್ರಮವನ್ನು ಮಾಡಿರ್ತೇವೆ. ಧನ್ಯವಾದ.
ಈ ದಿನ ನಾವು ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಒಂದು ಅದ್ಭುತ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಸನ್ಮಾನ ಆಗಿದ್ದು ಒಂದು ತುಂಬ ವಿಶೇಷ. ಏನಕ್ಕೆಂದರೆ ನಾವು ಕಂಡ ಹಾಗೆ ವಿಮೆನ್ ಎಂಪವರ್ಮೆಂಟ್ ನೋಡಿರ್ತೀವಿ, ವಿಮೆನ್ಸ್ ಡೇ ಸೆಲೆಬ್ರೇಷನ್ಸ್ ನೋಡ್ತೀವಿ, ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ, ಈ ಥರ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಮಹಿಳಾ ಒಂದು ದಿನಾಚರಣೆಗಳಾಗಿ ಸುಮಾರು ಕಾರ್ಯಕ್ರಮ ನಡೆಯುತ್ತೆ. ಬಟ್ ಪುರುಷರಿಗೋಸ್ಕರನೇ ಒಂದು ಕಾರ್ಯಕ್ರಮ ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಇವತ್ತಾಯಿತು. ಇದನ್ನು ಆಯೋಜನೆ ಮಾಡಿದಂಥದ್ದು ನಮ್ಮ ಲಯನ್ಸ್ ಕ್ಲಬ್ ಹಾಗೂ ನಮ್ಮ ಸೇಜಲ್ ನ್ಯೂ ಲೈಫ್ ಫೌಂಡೇಶನ್ ಅಂತ ಹೇಳಿ ಡಾಕ್ಟರ್ ಪದ್ಮಾಕ್ಷಿ ಲೋಕೇಶ್ ಅವರು ಹಾಗೂ ಲೋಕೇಶ್ ಬಾಬು ಸರ್ ಅವರ ಒಂದು ಸಾರಥ್ಯದಲ್ಲಿ ಒಂದು ಅದ್ಭುತ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಜನ ಒಂದು ಸಾಧಕರು ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಪ್ರಯುಕ್ತ ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾದ್ದು ತುಂಬ ಒಂದು ವಿಶೇಷ. ಜೊತೆಗೆ ಒಂದು ನಮಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಗುರುತಿಸಿದ್ದು ತುಂಬ ಅದ್ಭುತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇಂತಹ ಕಾರ್ಯಕ್ರಮಗಳು ಸಾಕಷ್ಟು ಆಗಲಿ, ನಾವು ಕೂಡ ಇಂತಹ ಕಾರ್ಯಕ್ರಮಗಳಿಗೆ ಯಾವತ್ತೂ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much Padmakshi madam ಮತ್ತು ಲೋಕೇಶ್ ಸರ್. ನಿಮ್ಮ ಒಂದು ಹೊಸ ಈ ಕಾನ್ಸೆಪ್ಟ್ಗೆ ನಾನು ತುಂಬ ಇಷ್ಟಪಟ್ಟೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಇಂತಹ ಕಾನ್ಸೆಪ್ಟ್ಗಳನ್ನು ಮಾಡೋಕ್ಕೆ ಪ್ರೇರಣೆಯಾಗಿ ತೊಗೊಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಲಯನ್ ಡಾಕ್ಟರ್ ಪದ್ಮಾಕ್ಷಿ ಲೋಕೇಶ್. ಪ್ರಪಂಚ ಎಲ್ಲರೂ ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತಾ ಇರ್ತಾರೆ. ವಿಮೆನ್ ಎಂಪವರ್ಮೆಂಟ್, ವಿಮೆನ್ಸ್ ಡೇ ಎಲ್ಲವೂ ವಿಮೆನ್ ವಿಮೆನ್ಗೆ ಎಷ್ಟು ಸಮಸ್ಯೆ ಇದೆ ಅಂತ ಹೇಳಿ. ಈಗ ಸಬಲೀಕರಣ ಹೆಣ್ಮಕ್ಳದ್ದು ಎಷ್ಟು ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, the men are having a problem. So ಅವರಿಗೆ ಮೆಂಟಲ್ ಹೆಲ್ತ್ ಜಾಸ್ತಿ ಆಗಿದೆ, ಮೆಂಟಲ್ ಇಲ್ನೆಸ್ ಜಾಸ್ತಿ ಆಗಿದೆ, ಅವರ ವೆಲ್ಬೀಯಿಂಗಲ್ಲಿ ಪ್ರಾಬ್ಲಮ್ ಆಗಿದೆ, ಅವರ ಮೇಲೆ ಸಾಕಷ್ಟು ಕೇಸ್ಗಳು ಆಗ್ತಾ ಇದೆ. ತುಂಬ ಹೆಲ್ಪ್ಲೆಸ್ ಅನಿಸ್ತಾ ಇದ್ದಾರೆ ನಮ್ಮ ಮೆನ್ಗಳು. ಬಾಯ್ಬಿಟ್ಟು ಬೇರೆ ಹೇಳೋಕ್ಕಾಗಲ್ಲ, ಅವ್ರಿಗೆ ಬೇರೆ ಬೆಳೆಸ್ಬೇಕಾದ್ರೆ ಹೇಳ್ತಾರೆ ಗಂಡ್ಸು ಅಳ್ತೀಯ ನೀನು ಅಂಥೇಳಿ. ಸಾಕಷ್ಟು ನೋವುಗಳನ್ನು ನೋಡಿಕೊಂಡು ಬೆಳೆದಿರೋ ನಮ್ಮ ಮೆನ್ಗಳನ್ನು ನೋಡೋರು ಯಾರೂ ಇಲ್ಲ ಅಂತ ನನಗನ್ನಿಸ್ತು. ಸೊ ಅದಕ್ಕೋಸ್ಕರ ನಮ್ಮ ಒಂದು ಗಂಡು ಮಕ್ಕಳ ಒಂದು ಸಬಲೀಕರಣಕ್ಕೆ ನಾವು ನಿಂತಿದ್ದೀವಿ. ಯಾರು ಮುಂಚೆ ಇದನ್ನು ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನಮಗೆ ನಮ್ಮ ಒಂದು ನಮ್ಮ ಸಪೋರ್ಟಿಗೆ ನಿಂತಂಥ ನಮ್ಮ ಗಂಡು ಮಕ್ಕಳ ಒಂದು ಸಪೋರ್ಟನ್ನು ಸೆಲೆಬ್ರೇಟ್ ಮಾಡೋ ಒಂದು ಆಸೆ ಇತ್ತು. ಅದಕ್ಕೋಸ್ಕರ ಈ ಒಂದು ಇಂಟರ್ನ್ಯಾಷನಲ್ ಮೆನ್ಸ್ ಡೇನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಲಯನ್ಸ್ ಕ್ಲಬ್ ಆಫ್ bangalore ಸಂಭ್ರಮ, district three one seven F, Lion International district three one seven F ಮತ್ತು ಸೇಜಲ್ ನ್ಯೂ ಲೈಫ್ ಫೌಂಡೇಶನ್ ವತಿಯಿಂದ ನಾವು ಮಾಡಿದಂಥ ಇದೊಂದು International Men's Day to celebrate a man. ಗಂಡಸರ ಒಂದು ಶಕ್ತಿ, ಅವರಲ್ಲಿರುವಂಥ ಒಂದು ತಾಳ್ಮೆ ಎಲ್ಲವನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಗಂಡು ಮಕ್ಕಳು ನಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ, ಮಾಡ್ತಾನೆ ಇರಲಿ. ಅವ್ರ ಜೊತೆಗೂ ನಾವು ಸಹ ಇರ್ತೀವಿ. ನೀವು ಖುಷಿಯಾಗಿರೋದು ತುಂಬ ಮುಖ್ಯವಾಗುತ್ತೆ. ನಿಮಗೆ ನೀ ನಾವು, ನಮಗೆ ನೀವು, ಹಾಗಿದ್ದಾಗಲೇ ಸಮಾಜ ತುಂಬ ಚೆನ್ನಾಗಿರೋಕ್ಕೆ ಸಾಧ್ಯ. ಸುಖ ಸಂಸಾರ, ಸುಖ ಸಮಾಜಕ್ಕೆ ಇರೋದು ಒಂದೇ ಸೂತ್ರ. ಹೆಣ್ಣಾಗಲಿ ಗಂಡಾಗಲಿ ತಾಳ್ಮೆ ನಿಮ್ಮಲ್ಲಿರಲಿ, ಖುಷಿಗೆ ನಿಮಗೆ ಬರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.